ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ನಿನ್ನೆಯ ಎಪಿಸೋಡ್ನಲ್ಲಿ vinay gowda ಅವರು ಸೇಫ್ ಆಗಿದ್ದಾರೆ. ಸದ್ಯ Sangeetha, drone Prathap ಹಾಗೆ ಸಿರಿ ಮತ್ತು ಮೈಕಲ್, ಪವಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಸಿರಿ, ಮೈಕಲ್ ಹಾಗೆ ಪವಿ ಅವರು. Sangeetha ಮತ್ತು drone Prathap ಅವರು ಇವತ್ತಿನ ಎಪಿಸೋಡ್ನಲ್ಲಿ ಮೊದಲಿಗೆ ಸೇಫ್ ಆಗಿದ್ದಾರೆ. ಇನ್ನು ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಪವಿ ಮತ್ತೆ ಮೈಕಲ್ ಅವರು ತುಂಬಾ ಡೇಂಜರ್ ಝೋನ್ ಅಲ್ಲಿದ್ದಾರೆ. ಸದ್ಯ ಇವರಿಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತದೆ. ವೀಕ್ಷಕರೇ, ಸದ್ಯ ಈ ವಾರದಲ್ಲಿ ಮೈಕಲ್ ಹಾಗೆ ಪವಿ ಅವರು ತುಂಬಾ ಕಳಪೆ ಪ್ರದರ್ಶನವನ್ನ ನೀಡಿದ್ರು. ಟಾಸ್ಕ್ ಅಲ್ಲಿ ಅಷ್ಟರ ಮಟ್ಟಿಗೆ ಅವರ ಒಂದು ಆಸಕ್ತಿ ಕೂಡ ಇರಲಿಲ್ಲ. ಆ ಒಂದು ಶಾಲೆಯ ಟಾಸ್ಕ್ನಲ್ಲಿ ಅವರ ಒಂದು ಮುಗ್ಧತನ ಕಾಣಿಸ್ಲಿಲ್ಲ. ಜೊತೆಗೆ ಮೈಕಲ್ ಅವರು ತುಂಬ ಇತ್ತೀಚಿನ ದಿನಗಳಲ್ಲಿ ರೂಡಾಗಿ ಬಿಹೇವ್ ಮಾಡ್ತಿದ್ದಾರೆ, ಹಾಗೆ ಆಟಿಟ್ಯೂಡ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಬಿಗ್ ಬಾಸ್ನ ರೂಲ್ಸ್ಗಳನ್ನು ಮುರಿತಾ ಇದ್ದಾರೆ. ಜೊತೆಗೆ ಬಿಗ್ ಬಾಸ್ ಅವರು ಏನು ಮಾಡಿಬಿಡ್ತಾರೆ ಅಬ್ಬಬ್ಬ ಅಂತಂದರೆ ಮನೆಯಿಂದ ಹೊರಗೆ ಕಳಿಸ್ತಾರೆ, ಅದು ಬಿಟ್ಟರೆ ಕೈಕಾಲು ಮುರಿಯೋಕ್ಕಾಗುತ್ತಾ ಅವ್ರ ಕೈಲಿ ಅಂತ ಕೇಳ್ತಿದ್ದಾರೆ. ಸೊ ಈ ಎಲ್ಲ ವಿಚಾರಗಳಿಗೂ ಕೂಡ ವೀಕ್ಷಕರಿಗೆ ಇದು ಆಗೋದಿಲ್ಲ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಮೈಕಲ್ ಅವ್ರಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ರೆಡಿಯಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಇನ್ನು ಪವಿ ಅವರು ಕೂಡ ಅಷ್ಟರ ಮಟ್ಟಿಗೆ ಈ ವಾರದಲ್ಲಿ ಮತ್ತು ಕಳೆದ ವಾರದಲ್ಲಿ ಅವರ ಒಂದು ಆಸಕ್ತಿ ಆಗಿರ್ಬೋದು ಅಥವಾ ಒಂದು ಎನರ್ಜಿ ಆಗಿರ್ಬೋದು ತುಂಬ ಕಡಿಮೆ ಇದೆ. ಎಂಟರ್ಟೈನ್ಮೆಂಟ್ ವಿಚಾರ ಆಗಿರ್ಬೋದು ಅಥವಾ ಬೇರೆ ಒಂದು ಜಗಳದ ವಿಚಾರ ಅಥವಾ ನಗುವ ವಿಚಾರ ಅಥವಾ ಆಡುವ ವಿಚಾರ, ಡ್ಯಾನ್ಸ್ ಮಾಡುವ ವಿಚಾರ, ಇದು ಯಾವುದನ್ನು ಕೂಡ ಅಷ್ಟಾಗಿ ಮಾಡೋದಿಲ್ಲ ಸದ್ಯ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಪವಿ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಸೊ ಸದ್ಯ ಇವತ್ತಿನ ಎಪಿಸೋಡ್ನಲ್ಲಿ ಡಬಲ್ ಎಲಿಮಿನೇಷನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಡಬಲ್ ಎಲಿಮಿನೇಷನ್ ಆದರೆ ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸದ್ಯ ಅಧಿಕೃತವಾಗಿ ಮಾಹಿತಿ ಸಿಕ್ಕಿಲ್ಲ, ಆದರೆ ಡಬಲ್ ಎಲಿಮಿನೇಷನ್ ಆದರೆ ಕಡಾಖಂಡಿತವಾಗಿ ಮೈಕಲ್ ಹಾಗೆ ಪವಿ ಅವರೇ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸಾಧ್ಯತೆ ಇದೆ. ಇನ್ನು ಉಳಿದಂತಹ ಕ್ಯಾಂಡಿಡೇಟ್ಗಳು ಎಲ್ಲರೂ ಕೂಡ ಸೇಫ್ ಆಗ್ತಾ ಇದ್ದಾರೆ. ಸದ್ಯ ವೀಕ್ಷಕರ, ನಿಮ್ಮ ಪ್ರಕಾರ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗಬೇಕಾ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗಬೇಕಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಯಾವ ಸ್ಪರ್ಧೆ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಬೇಕು ಅನ್ನೋದನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.